ಕಾಂಗ್ರೆಸ್ ಸರ್ಕಾರಕ್ಕೆ, ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಎಲ್ಲ ರಸ್ತೆಗಳು ಇವತ್ತು ಬಸ್ಸು ಗಾಡಿ ಎಲ್ಲ ಜನ ಅಡ್ಡಾಡ್ಲಿಕ್ಕೆ ಆಗದಂಥ ಸ್ಥಿತಿ ಇವತ್ತು ತಲುಪಿದೆ. ನಾವು ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆ, ಪಾರ್ಟಿ ಮೀಟಿಂಗ್ ಇತ್ತು. ಬೆಂಗಳೂರಾಗಂತೂ ಸಾಧ್ಯನೇ ಇಲ್ಲ ಅಡ್ಡಾಡ್ಲಿಕ್ಕೆ. ನೀವೊಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಒಂದು ತಾಸು ಬೇಕು ನಿಮ್ಗೆ, ಟ್ರಾಫಿಕ್ ಜಾಮ್ ಆಗಿಬಿಟ್ಟಿರ್ತೈತಿ. ಯಾಕಂದ್ರೆ ಇಡೀ ಬೆಂಗಳೂರು ನಗರ ಗುಂಡಿಗಳ ನಗರ ಆಗಿಬಿಟ್ಟೈತಿ. ಇವತ್ತು ಸರ್ಕಾರಕ್ಕೆ ಜವಾಬ್ದಾರಿನೇ ಇಲ್ಲ. ಜವಾಬ್ದಾರಿ ಇಲ್ಲ ಅನ್ನೋಕ್ಕಿಂತ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡೇ ಇಲ್ಲ ಅವ್ರ ಹತ್ರ. ಮುಂದಿನ ದಿನಮಾನಗಳಲ್ಲಿ ಹೆಂಗಾಗುತ್ತೆ ಅಂದ್ರೆ ಸರ್ಕಾರಿ ನೌಕರದಾರರಿಗೆ ಪಗಾರ ಕೊಡೋಕೆ ದುಡ್ಡು ಇರ್ಲಾರ್ದಂಗೆ ಆಗುತ್ತೆ ಇವತ್ತು. ಅಂಥ ಸ್ಥಿತಿ, ದುಸ್ಥಿತಿ ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದಿದೆ. ಇವತ್ತು ಇಡೀ ರಾಜ್ಯದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ನಮ್ಮ ರೋಣ ಮತಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಬಹಳಷ್ಟು ಹಳ್ಳಿಗಳಿಗೆ ರಸ್ತೆಗಳು ಇವತ್ತು ಬಹಳಷ್ಟು ಕೆಟ್ಟು ಅಲ್ಲಿಗೆ ಅಡ್ಡಾಡಲಾರ್ದಂಥ ಪರಿಸ್ಥಿತಿ ಇವತ್ತು ಜನರ ಪರಿಸ್ಥಿತಿ ಆಗಿದೆ. ಅದಕ್ಕೆ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇನ್ನು ಎರಡು ತಿಂಗಳಲ್ಲಿ ಎಲ್ಲ ರಸ್ತೆಗಳು ಸರಿಯಾಗದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಪ್ರತಿ ಊರಿನಲ್ಲಿ ಕೂಡ ರಸ್ತೆ ಬಂದ್ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಮಾಡ್ತೀವಂತ ಎಚ್ಚರಿಕೆ ಗಂಟೆ.
ಮಾಡ್ತೇವೆ. ಐದು ಉಚಿತ ಯೋಜನೆಗಳನ್ನ ಘೋಷ ಘೋಷಣೆ ಮಾಡಿರ್ತಕ್ಕಂಥ ಪ್ರತಿಫಲ ಏನಂತಂದ್ರ, ಇವತ್ತು ಬೆಂಗಳೂರಾದಿಯಾಗಿ ರಾಜ್ಯದಲ್ಲಿ ರಸ್ತೆಯಲ್ಲಿ ತಗ್ಗು ಬಿದ್ದು ತಗ್ಗು ಮುಚ್ಚದಂತ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಆ ಪರಿಸ್ಥಿತಿಯೊಳಗೈತಿ. ನಿನ್ನಿನ ದಿವಸ ಹೇಳಿದ್ರು, ರಾಜ್ಯದಲ್ಲಿ ತಗ್ಗು ಬಿದ್ದವು ಮುಚ್ಚಂತ ಜನರು ಕೇಳ್ಕೊಂಡ್ರು, ಕಂಪನಿಯವ್ರು ಕೇಳ್ಕೊಂಡ್ರು, ನಮ್ಮ ಕಂಪನಿ ವಾಹನಗಳೇ ಹೆಂಗ್ ಅಡ್ಡಾಡ್ಬೇಕು ಬೆಂಗಳೂರಿಗೆ ಅಂತ ಕೇಳ್ಕೊಂಡ್ರ, ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರ, ನರೇಂದ್ರ ಮೋದಿ ಅವ್ರ ಮನೆ ಮುಂದೂ ತೆಗ್ಗದವಪ್ಪ, ಮಲ್ಲಿ ಅಲ್ಲಿ ಹೋಗಿ ಮುಚ್ಚ್ರಿ ಅಂತಾರ. ತನ್ನ ಜವಾಬ್ದಾರಿ ಏನು ಅಂತಕ್ಕಂಥದ್ದನ್ನ ತಾನು ತಿಳಿದುಕೊಳ್ಳದೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಕ್ಕಂಥ ಸಿ ಎಂ ಮತ್ತು ಉಪಮುಖ್ಯಮಂತ್ರಿ ಇರೋದ್ರಿಂದ ಈ ರಾಜ್ಯದ ಜನರು ಅಧೋಗತಿಗೆ ಇಳಿದಾರ. ಇರುವಂತ ಸ್ವಲ್ಪ ಫಂಡಿನಲ್ಲಿ ಚಂದಗ ಅದನ್ನ ಯುಟಿಲೈಸ್ ಮಾಡೋದು ಅವ್ರಿಗೆ ಗೊತ್ತಿಲ್ಲ. ಉದಾಹರಣೆಗಾಗಿ ಹೇಳ್ಬೇಕಂದ್ರೆ, ವಾಲ್ಮೀಕಿ ಹಗರಣದೊಳಗೆ ಬಂದಿರತಕ್ಕಂಥ ನೂರಾರು ಕೋಟಿ ರೂಪಾಯಿಗಳನ್ನ ತಮ್ಮ ತಮ್ಮ ಬಂಧು ಬಾಂಧವರಿಗೆ, ತಮ್ಮ ಪಕ್ಷದ ಕಾರ್ಯಕರ್ತರಿಗೆ, ತಮಗೆ ಬೇಕಾದ ಕಂಪನಿಗಳಿಗೆ ನೇರವಾಗಿ ಚೆಕ್ಕನ್ನು ಕೊಡುವ ಮೂಲಕ ಯಾವುದೇ ಕೆಲಸ ಮಾಡಿಕೊಳ್ಳದೆ ಹಣವನ್ನ ದುರುಪಯೋಗ ಮಾಡಿಕೊಂಡದ್ದನ್ನು ನೀವು ನೋಡ್ತೀರಿ. ವಾಲ್ಮೀಕಿ ಹಗರಣದಲ್ಲಿ ಈಗಾಗಲೇ ಅವರು ಅಧ್ಯಕ್ಷ ಜೈಲಿನಲ್ಲಿ ಹೋಗ್ಯಾರ. ವಾಲ್ಮೀಕಿ ಹಗರಣದಲ್ಲಿ ಅದರ ಸಂಬಂಧಿಸಿದ ಸಚಿವರು ಜೈಲಿಗೆ ಹೋಗ್ಯಾರ. ಈಗ ಅದನ್ನ ಹೇಗಾದ್ರೂ ಮುಚ್ಚಿ ಹಾಕ್ಬೇಕಂತ ಸಂಚು ನಡೆಸ್ಯಾರ. ಕೇಂದ್ರದಿಂದ ಮತ್ತೆ ತನಿಖೆಗೆ ಆದೇಶ ಆಗೈತಿ. ಇವತ್ತೊಬ್ಬ ಎಮ್ ಎಲ್ ಎ ಮೊನ್ನೆ ಅವನ ಮನೆಯೊಳಗ ರೊಕ್ಕ ಎಣಸಕ್ಕನ ಸಾಧ್ಯ ಇಲ್ಲ ಅಂತ ಒಬ್ಬ M L A red hand ಆಗಿ ಸಿಕ್ಕಿಬಿದ್ದಾನ. ಬ್ಯಾಂಕಿನೊಳಗೆ ಹೋದ್ರ ಆ ಒಂದು ಬ್ಯಾಂಕ್ ಲಾಕರ್ನೊಳಗ ಕಿಲಿ ತೆಗೆದ್ರೆ ಗಾಬರಿ ಆಗ್ಯಾರ ಅದನ್ನ ತೋಡಿ ಇವರು ಅದಕ್ಕೆ ಚೆಕ್ ಮಾಡ್ತಕ್ಕಂಥ ಅಧಿಕಾರಿಗಳು.
ಯಾಗ ಅನಂತ ಪದ್ಮನಾಭ ದೇವಾಲಯದೊಳಗೆ ಹಣ ಎಣಸಕ್ಕೆ ಕೂಲಿ ಆಳತ್ತಂದ್ರು, ಒಬ್ಬ ಕಾಂಗ್ರೆಸ್ಸಿನ ಎಮ್ ಎಲ್ ಎನ ಮನೆಯಲ್ಲಿರ್ತಕ್ಕಂಥ ದುಡ್ಡು ಎಣಸ್ಲಿಕ್ಕೆ ಅನೇಕ ಜನರು ಕೂಲಿ ಆಳತ್ತಂದಿಟ್ಟು ಎಣಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಂದೈತಿ. ಎಮ್ ಎಲ್ ಎಗಳು ಯಾಕೆ ಆರಿಸಿ ಬರ್ತಾರಂತಂದ್ರೆ ಬೇಕಾಬಿಟ್ಟಿಯಾಗಿ ದುಡ್ಡು ಗಳಿಸಿ ಅವ್ರು ಆರಿಸಿ ಬಂದಾರ. ಆ ಎಮ್ ಎಲ್ ಎ ಮಾಡ್ತಕ್ಕಂಥ ಉದ್ಯೋಗ ಏನಂದ್ರೆ ಮಟ್ಕಾ ದಂಧೆ. ಸುಮ್ ಸುಮ್ಮನೆ ಅಷ್ಟು ದುಡ್ಡು ಬರ್ಲಿಕ್ಕೆ ಸಾಧ್ಯ ಇಲ್ಲ. ತಮಗೆ ಬೇಕಾದಂಥ ಪೊಲೀಸ್ ಆಫೀಸರ್ ನೇಮಿಸ್ಕೊಂತಾರ. ತನ್ನ ಉದ್ಯೋಗ ಸರಳ ನಡೆಯುವಂಥ ವಿಚಾರದಲ್ಲಿ ಆಡಳಿತವನ್ನು ನಡೆಸ್ತಕ್ಕಂಥ ಪರಿಸ್ಥಿತಿ ಕಾಂಗ್ರೆಸ್ ಐತಿ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಜನರು ರೋಷ ಹೋಗ್ಯಾರ. ಇವತ್ತ ವಿಧಾನಸಭೆ ಚುನಾವಣೆ ನಡೆದ್ರೆ ಸುಮಾರು ನೂರ ಮೂವತ್ತೈದಕ್ಕೂ ಹೆಚ್ಚು ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷ ಆರಿಸಿ ಬರುವಂಥ ಪರಿಸ್ಥಿತಿ ಐತಿ. ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಜನರು ತೋರ್ಸ್ಯಾರ. ಸಿದ್ದರಾಮಯ್ಯನವ್ರ ಕ್ಷೇತ್ರದಲ್ಲಿನೂ ಕೂಡ ಭಾರತೀಯ ಜನತಾ ಪಕ್ಷ ಬಂತು. ಸ್ವತಃ ಡಿ ಕೆ ಶಿವಕುಮಾರ್ ಅವರು ತಮ್ಮನ್ನು ಕೂಡ ತಮ್ಮ ಕ್ಷೇತ್ರದಲ್ಲಿ ಸೋತು ಹೋಗಿರೋದನ್ನು ನೀವು ನೋಡಿರಿ. ಹತ್ತೊಂಬತ್ತು ಲೋಕಸಭೆ ಸದಸ್ಯರು ಈಗಾಗಲೇ ಗೆದ್ದಾರ. ಹತ್ತೊಂಬತ್ತು ಲೋಕಸಭೆ ಗೆಲ್ಲೋದಷ್ಟೇ ಇರಲಿ, ರಾಜ್ಯದಲ್ಲಿರ್ತಕ್ಕಂಥ ಎರಡು ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದೊಳಗ ಸುಮಾರು ಒಂದು ನೂರ ನಲವತ್ತಾರು ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹೆಚ್ಚಾಗೈತೆ ಅಂತಂದ್ರೆ ಈ ಸರ್ಕಾರ ಎಷ್ಟು ಬೇಸರ ಆಗೈತೆ ಅನ್ನುವಂಥದ್ದನ್ನ ತಾವು ತಿಳ್ಕೋಬೇಕು. ಇದು ಸರ್ಕಾರ ಹೆಂಗೈತೆ ಅಂತ ಕೇಳಿದ್ರೆ, ಆ ಭಾರತದೊಳಗೆ ಏನು ಈಸ್ಟ್ ಇಂಡಿಯಾ ಕಂಪನಿ ಅಂತ ಇತ್ತಲ್ಲ, ಈಸ್ಟ್ ಇಂಡಿಯಾ ಕಂಪನಿ ಏನು ಜನರ ರೊಕ್ಕವನ್ನು ಸುಲಿದು ಪರದೇಶ ತಮ್ಮ ದೇಶಕ್ಕೆ ತೊಗೊಂಡೋದ್ರು, ಹಾಗೆ ಕಾಂಗ್ರೆಸ್ಸಿಗರು ಈ ಜನರ ರೊಕ್ಕವನ್ನು ಸ ಸುಲಿದು ತಾವು ತಮ್ಮ ಮನೆಯಲ್ಲಿ ಸಂಗ್ರಹ ಮಾಡಿ ಇಟ್ಕೊಂಡಿರೋದ್ರಿಂದ ಒಂದು ಎಮ್ ಎಲ್ ಎನ ಮೂಲಕ ಇವತ್ತು ನಾವು ನೋಡ್ತಾ ಇದ್ದೇವೆ. ಇದನ್ನು ನಾವು ಖಂಡಿಸ್ತೀವಿ. ಸರಿಯಾಗಿ ರಸ್ತೆ ರಿಪೇರಿ ಮಾಡದಿದ್ರೆ ಮೊನ್ನೆ ಬಂಡಿಯವರು ಹೇಳಿಕೆ ಕೊಟ್ಟಾರೆ, ಇನ್ನು ಮುಂದೆ ದೊಡ್ಡ ಪ್ರಮಾಣದ ಹೋರಾಟವನ್ನು ನಾವು ಮಾಡ್ಬೇಕಾಗತ್ತೆ ಅಂತ ಹೇಳ್ಯಾರ. ಅದಕ್ಕೆ ನಾವು ಸನ್ನದ್ಧರಾಗ್ತೀವಿ. ಅಭಿವೃದ್ಧಿ ಕೆಲಸದಲ್ಲಿ ಈ ಸರ್ಕಾರ ಮುಂದಾಗಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾನು ಎರಡು ಮಾತು.